ಸ್ವಾತಂತ್ರ್ಯ ದಿನಾಚರಣೆಯನ್ನು ಕರಾಳ ದಿನವನ್ನಾಗಿ ಆಚರಿಸಲು ಮುಂದಾದ ಖಾಸಗಿ ಶಾಲಾ ಆಡಳಿತ ಮಂಡಳಿ.
ಅತ್ಯಂತ ದುರಂತ ನಮ್ಮ 10ನೇ ಕ್ಲಾಸ್ ಮಕ್ಕಳಿಗೆ, ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಾ ಇರೋದು, ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ. ಇಂಥದನ್ನ ಸರಿಪಡಿಸೋಕೆ ಟೈಮ್ ಇಲ್ಲ. ಮುಖ್ಯಮಂತ್ರಿಗಳಿಗೆ ಅರ್ಧ ಗಂಟೆ ಟೈಮ್ ಇಲ್ಲ. ನಾವು ಅರ್ಧ ಗಂಟೆನೇ ಕೇಳಿದ್ದು, 15 ನಿಮಿಷ ಸಾಕು. ನ್ಯಾಯಾಲಯದ ನಾವೇನ್ ಕೇಳ್ತಾ ಇದೀವಿ, ಕಂಟೆಂಟ್ ಸರ್ಕೊಂಡು ಬೇಡ, ನ್ಯಾಯಾಲಯ ತೀರ್ಪು ಕೊಟ್ಟಿದೆಯಲ್ಲ ಅದನ್ನ ಪರಿಗಣಿಸಿ ಅಂದ್ರೆ ಇವ್ರು ಮೇಲಿಂದ ಮೇಲೆ ಅದನ್ನ ವಿಳಂಬ ಧೋರಣೆ ಮಾಡಿಕೊಂಡು ಅವ್ರ ದಂಧೆಗೆ ದಾರಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸ್ವತಂತ್ರ ಇಲ್ಲದೆ ಇರುವಂತಹ ಶಾಲಾ ಶಿಕ್ಷಣವನ್ನ ನಾವು ಅನಿವಾರ್ಯವಾಗಿ ಕೊಡುವಂತ ಪರಿಸ್ಥಿತಿ. ನಮಗೆ ಯಾವುದೇ ಮಾನಸಿಕ ನೆಮ್ಮದಿ ಇಲ್ಲ, ದೈಹಿಕವಾಗಿ ನಾವು ಬಳಲ್ತಾ ಇದ್ದೇವೆ, ನಮಗೆ ಬರೀ ಸುಲಿಗೆ ಆಗ್ತಾ ಇದೆ. ಎಲ್ಲಾ ಇಲಾಖೆಗಳು, ಮೊದಲು ಬರೀ ಶಿಕ್ಷಣ ಇಲಾಖೆ ಇತ್ತು, ಈಗ ಎಲ್ಲಾ ಇಲಾಖೆ ಜೊತೆಗೆ ಮಕ್ಕಳ ಹಕ್ಕು ಆಯೋಗ.
ರಾಜ್ಯ ಸರ್ಕಾರ ಅನಾವಶ್ಯಕವಾಗಿ ಶಾಲಾ ಆಡಳಿತ ಮಂಡಳಿಗಳಿಗೆ ಪ್ರಮಾಣ ಪತ್ರದ ನೆಪದಲ್ಲಿ ದಬ್ಬಾಳಿಕೆ ನಡೆಸುತ್ತಿದೆ. ಆದ್ದರಿಂದ ಕೂಡಲೇ ಶಿಕ್ಷಣ ಸಚಿವರು ಮತ್ತು ಮುಖ್ಯಮಂತ್ರಿ ಈ ಸಂಬಂಧ ಗಮನ ಹರಿಸಿ ಅಧಿಕಾರಿಗಳು ನೀಡುತ್ತಿರುವ ದೌರ್ಜನ್ಯವನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕರಾಳ ದಿನವನ್ನಾಗಿ ಆಚರಿಸಲಾಗುವುದು ಎಂದು ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟ ತಿಳಿಸಿದೆ.
ಕಳೆದ 5 ವರ್ಷದಿಂದ ಕಳೆದ ಸರ್ಕಾರ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವೈಜ್ಞಾನಿಕವಾದ ಆದೇಶಗಳನ್ನು ದಿನಕ್ಕೊಂದು ಹೊರಡಿಸಿ ಇವತ್ತು ಫೈರ್ ಸೇಫ್ಟಿ ಆಗಿರ್ಬೋದು, PWD ಆಗಿರ್ಬೋದು, ಲ್ಯಾಂಡ್ ಕನ್ವರ್ಷನ್ ಅಂತ ಕಟ್ಟಡ ಅನುಮೋದನೆ ಆಗಿರಬೇಕು, ಅಥವಾ 30 ವರ್ಷದ ಕಡ್ಡಾಯವಾದ ಲೀಸ್ ಅಗ್ರಿಮೆಂಟ್ ಆಗಬೇಕು, ಮತ್ತು ಶುಲ್ಕವನ್ನು ತಂತ್ರಾಂಶದಲ್ಲಿ ಹಾಕಬೇಕು, ಇವೆಲ್ಲವೂ ಕೂಡ ನ್ಯಾಯಾಲಯ ವಜಾ ಮಾಡಿದೆ. ಆದರೆ 20 ತಿಂಗಳು ಕಳೆದ ನಂತರ ಇವರು ಅಪೀಲ್ ಹೋಗಿ ಈ ಸಲ ಮತ್ತೊಮ್ಮೆ ಹಳೆಯ ಆದೇಶಗಳನ್ನೇ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಹೊಸ ಶಾಲೆಯ ನಿಯಮಗಳನ್ನು ಮತ್ತೆ ಹಳೆಯ ಶಾಲೆಗಳಿಗೆ ದೌರ್ಜನ್ಯವಾಗಿ ಹೇರಿಸಿ ಇವತ್ತು ಮಾನ್ಯತೆ ನವೀಕರಣದ ಹೆಸರಲ್ಲಿ ಮುಂದಾಗಿದ್ದಾರೆ. ಈ ಬಹುತೇಕ ಶಾಲೆಗಳು ಈ ಒಂದು ದಾಖಲೆಗಳನ್ನು ಒದಗಿಸೋದಕ್ಕೆ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಪ್ರತಿ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಮಂತ್ರಿಗಳಿಗೆ ಏನು ಮಾಡಿದ್ರೂ ಕೂಡ ಅರ್ಧ ಗಂಟೆ ಸಮಯ ಇಲ್ಲದೆ ಆಗಿದೆ. ನಮ್ಮ ಯಾವುದೇ ಪ್ರತಿನಿಧಿಗಳಿಗೂ ಬೆಲೆ ಇಲ್ಲದೆ ಇವತ್ತು ಶಿಕ್ಷಣ ಇಲಾಖೆಯ ಈ ಒಂದು ಭ್ರಷ್ಟಾಚಾರಕ್ಕೆ ನಾವು ಸೋತೋಗಿದ್ದೇವೆ. ಇವತ್ತು ನಾವು ಕರಾಳವಾದ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಪರಿಸ್ಥಿತಿ. ನಾವು ಖುಷಿಯಾಗಿಲ್ಲ, ನಾವು ನೋವಿಂದ ಯಾವುದೇ ಸ್ವತಂತ್ರ ಇಲ್ಲದೆ ಶಿಕ್ಷಣ ಸಂಸ್ಥೆಗಳನ್ನ ನಡೆಸಬೇಕಾಗಿದೆ, ಗುಣಮಟ್ಟ ಕೊಡಬೇಕಾಗಿದೆ. ಹಾಗಾಗಿ ಇವತ್ತು ಆ ಸ್ವತಂತ್ರ ದಿನಾಚರಣೆಯನ್ನು ಧ್ವಜಾರೋಹಣೆ ಎಲ್ಲವನ್ನೂ ಮಾಡ್ತೇವೆ, ಆದರೆ ಕರಾಳವಾಗಿ ಆಚರಿಸ್ತೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ.